ಜೆಡಿಎಸ್ ನಾಯಕರ ಮನೆಗೆ Shobha Karandlaje ಭೇಟಿ. ಜೆಡಿಎಸ್ ಹಿರಿಯ ಉಪಾಧ್ಯಕ್ಷ Andanappa ಮನೆಗೆ ಭೇಟಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ Shobha Karandlaje ಭೇಟಿ. ನಾಯಕರ ಮನೆಯಲ್ಲಿ ಉಪಹಾರ ಸೇವಿಸಿದ್ದಾರೆ Shobha Karandlaje. Dasarahalli ಯ ಲಗ್ಗೆರೆಯ Andanappa ನಿವಾಸಕ್ಕೆ ಭೇಟಿ. Dasarahalli ಯ ಶಾಸಕ ಎಸ್ ಮುನಿರಾಜು ಸಾಥ್, ಕಾರ್ಯಕರ್ತರ ಜೊತೆ ಸಭೆ.
ಸ್ವಲ್ಪ ಹಿಂದೆ ಬಂದವಪ್ಪ. ಮೇಡಮ್ ಹಾಕ್ಬಿಟ್ಟು ಸ್ವಲ್ಪ ಈ ಕಡೆ ಮೇಡಮ್, ಮೇಡಮ್ ಈ ಕಡೆ ಮೇಡಮ್
ಮೇಡಮ್ ಆ ಕಡೆ ತಿರ್ಕೊಳ್ರಿ ಅಕ್ಕ, ಆ ಕಡೆ ತಿರ್ಕೊಳ.
ಬನ್ನಿ ಬನ್ನಿ ಬಿಡಿ.
ಕೊಡಿ
ಮೇಲೆ ಒಬ್ರು ಫೋಟೋಗ್ರಾಫರ್ ಫೋಟೋದವ್ರಿಗೆಲ್ಲ ಸರ್ ಹೇಳಿದವರು, ನಾವು ಮೇಡಮ್ ಫೋಟೋಗ್ರಾಫರ್. ಅವ್ರು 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 ಅವ್ರಿಗೆ ಬೇರೆಯವ್ರಿಗೆ ಹೇಳ್ತಾರೆ.
ಸರಿ ಸರಿ ಸರಿ, ನೀವು ನಾನು ನೋಡಿಲ್ಲ. ತಿಂಡಿ ಕೊಡ್ಲಿ ಒಂಚೂರು. ಉಪಹಾರ ಸೇವಿಸಿದ್ರು ಗೋಪಾಲ ಎರಡು
ನಡ್ರಿ ಒಂದ್ ನಿಮಿಷ ಎಲ್ಲ ನಾಷ್ಟ ಮಾಡ್ಲಿ.
ಫೋಟೋ ಆಮೇಲೆ ತಗೊಂಡಿರೋಣ. ತಿಂಡಿ ತಿನ್ನೋದು ಅವರು ಬಾಯಲ್ಲಿ ಈಗ ಇಟ್ಕೊಂಡು ಅದೇ ಫೋಟೋ ನೋಡಿ. ವಿಡಿಯೋ ಮಾಡಿ.
ಕಿಲ್ಲ ಇಸ್ಕೊ ಹಣ ಚಿಲ್ಲರೆ.
ಬಾ ಗಂಗಾಧರ್, ಹೋಗಲಿ. ನರಸಿಂಹತಿ ಬಿಡು, ಗಂಗಾಧರ್ ಜಾಗ ಹೋಗಲಿ, ಮಾತಾಡು.
ಎಲ್ಲ ಒಂದು ಜೊತೆಯಲ್ಲಿ ನಲವತ್ತು ವರ್ಷದಿಂದ ಒಟ್ಟು ರಾಜಕೀಯ ಮಾಡ್ತಾರೆ.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ.
ಮಾತಾಡ್ಲ.
ಅಲ್ಲ, ಒಂಚೂರು ಫೋಟೋಗ್ರಾಫರ್ ಹನುಮಂತು ಸೈಡ್ ಅಲ್ಲಿ
ಇರಮ್ಮ ಒಂದ್ ನಿಮಿಷ. ಅಕ್ಕ ಅಕ್ಕ ಈ ಕಡೆ ಬನ್ನಿ ಅಕ್ಕ. ಸರ್ ಸ್ವಲ್ಪ ಹಿಂದೆ sir. Madam madam sir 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 ಸುಮ್ಮನೆ ನಿಂತ್ಕೊಳ್ಳಿ ಸರ್. ಬೊಕ್ಕೆ ಬೊಕ್ಕೆ ಕೆಳಗಿಡಿ ಸರ್.
ಎಲ್ಲ ಮುಂದೆ ನೋಡಿ.
ಮಾಜಿ ನಗರಸಭಾ ಸದಸ್ಯರು ಆದಂತ Andanappa ನವರ ಜೆಡಿಎಸ್ ಪಕ್ಷದ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಮಹಿಳಾ ಮುಖಂಡರು ಎಲ್ಲರೂ, ಎಲ್ಲ ಹಿರಿಯ ಮುಖಂಡರೇ ಇಲ್ಲಿ, ಎಲ್ಲ ಲೀಡರ್ಗಳೇ. ಕಾರ್ಯಕರ್ತರು ಕಮ್ಮಿ, ಕಾರ್ಯಕರ್ತರು ಬರಲಿಲ್ಲ, ಅವ್ರನ್ನ ಕರೆದಿಲ್ಲ. ಇನ್ನೊಂದ್ಸಾರಿ ಕರೆಯೋಣ, ಕುಮಾರಣ್ಣ ಬರ್ತಾರೆ. ಕಾರ್ಯಕರ್ತರ ಸಮಾವೇಶ, ಸಮನ್ವಯ ಸಮಾವೇಶ, ಬಿಜೆಪಿ ಮತ್ತೆ ಜೆಡಿಎಸ್ ನ ಸಮನ್ವಯ ಸಭೆ. ಕುಮಾರಣ್ಣ ಹಬ್ಬ ಆದ್ಮೇಲೆ ಒಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರಕ್ಕೆ ನಾಮಿನೇಷನ್, ನಿನ್ನೆ ತುಮಕೂರಿಗೆ ನಾಮಿನೇಷನ್, ಅವ್ರದ್ದು ನಾಮಿನೇಷನ್ ಇದೆ ಇವತ್ತು. ಈಗ ಬೆಳಗ್ಗೆ ಮೂರು ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ.
ಹನ್ನೊಂದುವರೆ ಹನ್ನೊಂದುವರೆ.
ನಮ್ಮೆಲ್ಲ ಮುಖಂಡರು ದೇಶದ ಹಿತದೃಷ್ಟಿಯಿಂದ ದೇವೇಗೌಡರು ಒಂದು ಒಳ್ಳೆಯ ತೀರ್ಮಾನನ ತಗೊಂಡಿದ್ದಾರೆ. ಸುಮಾರು ಅರವತ್ತು ವರ್ಷದ ನಿರಂತರ ರಾಜಕಾರಣಿ ಈ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅವರು ಸನ್ಮಾನ್ಯ ದೇವೇಗೌಡರು.
ಅಂಥವರು ಮೋದಿಯವರ ಆಡಳಿತನ ಒಪ್ಪಿ, ಮೋದಿಯವರ ಕೆಲಸ ಕಾರ್ಯಗಳನ್ನ ಒಪ್ಪಿ, ಭಾರತ ದೇಶದ ಪ್ರಗತಿಯತ್ತ ಕೊಂಡೊಯ್ದಿರ್ತಕ್ಕಂಥ ವಿಶ್ವ ನಾಯಕರಾದಂಥ ಮೋದಿಯವ್ರನ್ನ ನಾವು ಬೆಂಬಲಿಸಬೇಕು ಅಂತ ದೃಢ ನಿರ್ಧಾರ ತಗೊಂಡು ಅವರ ಕೈಗೆ ಕೈ ಜೋಡಿಸಿ ಇವತ್ತು ಮಾರ್ಗದರ್ಶನ ನೀಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ನ ಕಿತ್ತೊಗಿಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ಇವತ್ತು ಇಬ್ಬರು ಒಟ್ಟಿಗೆ ಚುನಾವಣೆ ಎದುರಿಸ್ತಾ ಇದ್ದೀವಿ. ಹಾಸನ, ಮಂಡ್ಯ, ಕೋಲಾರ ಮೂರು ಕೂಡ ಅತಿ ಹೆಚ್ಚು ಬಹುಮತಗಳಿಂದ ಅಲ್ಲಿ ಗೆಲ್ಲಬೇಕು. ಉಳಿದಿರ್ತಕ್ಕಂಥ ಇಪ್ಪತ್ತೈದು ಸ್ಥಾನಗಳನ್ನ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತ ಸಂದೇಶನ. ಮತ್ತೆ ಕುಮಾರಣ್ಣ ನೋಡಿ, ನಾನೇ ತುಮಕೂರಿಗೆ ಹೋಗಿದ್ರು ನಾಮಿನೇಷನ್ಗೆ, ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ, ಕೋಲಾರಕ್ಕೆ ಹೋಗ್ತಾರೆ. ಇದ್ರ ಮಧ್ಯೆ ಎಲ್ಲ ಕಾರ್ಯಕರ್ತರಿಗೂ ದೇವೇಗೌಡರು ಒಂದು ಸಂದೇಶ ಕೊಟ್ಟಿದ್ದಾರೆ. ನಮ್ಮೆಲ್ಲ ಇವತ್ತು ಹೌದು ಇದೆ, ನಮ್ಮೆಲ್ಲ ಕಾರ್ಯಕರ್ತರು ಎನ್ ಡಿ ಎ ಅಭ್ಯರ್ಥಿಗಳನ್ನ ಬೆಂಬಲಿಸಬೇಕು ಅಂತ.
ಇದು ಕೇವಲ ಉಪಹಾರದ ಮೀಟಿಂಗ್ ಆಗಿದ್ರು ಕೂಡ ಎಲ್ಲ ನಾಯಕರು ಬಂದಿದ್ದಾರೆ. ನಮ್ಮ ಮುನಿರಾಜ್ ಅವರ ನೇತೃತ್ವದಲ್ಲಿ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಆಗಿದೆ. ನಾನು ಒಂದೇ ವಿನಂತಿ ಮಾಡೋದು, ಮೊದಲ ಬಾರಿಗೆ ದೇವೇಗೌಡರು, ಹಿಂದೆ ಕುಮಾರಣ್ಣ ನಮ್ಮ ಜೊತೆ ಸರ್ಕಾರ ಮಾಡಿದಾಗಲೂ ಕೂಡ ದೇವೇಗೌಡರು ಮನಸ್ಫೂರ್ತಿಯಾಗಿ ಒಪ್ಪಿರಲಿಲ್ಲ, ಅವರ ಆಶೀರ್ವಾದ ಇರಲಿಲ್ಲ. ಆದರೂ ಅವ್ರು ಬಂದು ಸರ್ಕಾರವನ್ನು ಮಾಡಿದ್ರು, ಒಳ್ಳೆ ಕೆಲಸನ ಅವತ್ತಾಗಿತ್ತು. ಆದರೆ ಇವತ್ತು ಮೊದಲ ಬಾರಿಗೆ ದೇವೇಗೌಡರು ನರೇಂದ್ರ ಮೋದಿಯವರ ಒಂದು ನೇತೃತ್ವವನ್ನು ಒಪ್ಪಿ, ಅವರ ಅಭಿವೃದ್ಧಿ ಕೆಲಸವನ್ನು ಒಪ್ಪಿ, ದೇಶಕ್ಕಿಂತ ಪ್ರಧಾನಿ ಬೇಕು ಮತ್ತು ಅವ್ರು ಮುಂದುವರಿಬೇಕನ್ನುವಂಥ ಆಶೀರ್ವಾದ ಮಾಡೋದಕ್ಕೆ ಇವತ್ತು ದೇವೇಗೌಡರು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಸೂಚಿಸಿ ನಾವು ಎನ್ ಡಿ ಎ ಗ್ರೂಪಲ್ಲಿ ಸೇರಿದ್ದಾರೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ತುಂಬಾ ಕಡೆ ಮಾತು ಬರುತ್ತೆ, ಅದಕ್ಕೆ ಕೆಳ ಹಂತದವರು ಕೂಡ ನಮ್ಮ ವಾರ್ಡ್ ಮಟ್ಟದಲ್ಲಿ, ನಮ್ಮ ಮಂಡಲ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕೂಡ ನಾವು ಮಾನಸಿಕವಾಗಿ ಸೇರ್ಬೇಕು, ಇಲ್ಲದೆ ಹೋದ್ರೆ ಏನು ಉಪಯೋಗ ಆಗಲ್ಲ. ಅದಕ್ಕಾಗಿ ನಮ್ಮ ಬೂತ್ ಮಟ್ಟದ ತನಕ ಎಲ್ಲ ಕಾರ್ಯಕರ್ತರು ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು. ನಾನು ಒಂದೇ ಭರವಸೆಯನ್ನು ಕೊಡಬಲ್ಲೆ, ನಾನಾಗ್ಲಿ ಅಥವಾ ಮುನಿರಾಜ್ ಆಗ್ಲಿ, ಜೆ ಡಿ ಎಸ್ ಕಾರ್ಯಕರ್ತರು ಬರುವಂಥದಿಂದಲೇ ಅವರು ಬೇರೆ ನಾವು ಬೇರೆ ಅನ್ನುವಂಥದ್ದನ್ನ ನೋಡುವಂಥ ಪ್ರಶ್ನೆನೇ ಬರಲ್ಲ. ನಾವೆಲ್ಲರೂ ಕೂಡ ಒಟ್ಟು ಕೆಲಸ ಮಾಡುವಂಥದ್ದನ್ನು ಖಂಡಿತ ಮಾಡ್ತೀವಿ. ಆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಹೆಚ್ಚು ಮಾತಾಡುವಂಥ ಅಗತ್ಯ ಇಲ್ಲ. ಆ, ಒಂದೇ ವಿನಂತಿ ಮಾಡ್ತೀನಿ, ನಿಮಗೆ ನಿಮ್ಮ ಓಟಿಗೆ ಅಥವಾ ನಿಮ್ಮ ಕೆಲಸಕ್ಕೆ, ನಿಮ್ಮ ಶ್ರಮಕ್ಕೆ ಒಂದೇ ಒಂದು ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ನಾನು ನಡ್ಕೊಂತೀನಿ. ಮೋದಿಜಿಯವರಿಗೆ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ಅಥವಾ ದೇವೇಗೌಡರಿಗೆ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ನಾನು ಬರುವಂಥ ದಿನದಲ್ಲಿ ನಡ್ಕೊಂತೀನಿ ಅನ್ನುವಂಥ ಆ ಭರವಸೆಯನ್ನು ಮಾತ್ರ ಕೊಡಬಲ್ಲೆ. ಮೋದಿ ಅಂತ ನಾಯಕ ಇವತ್ತು ದೇಶಕ್ಕೆ, ದೇಶದ ಗಡಿಗೆ, ದೇಶದ ರಕ್ಷಣೆಗೆ, ದೇಶದ ಅಭಿವೃದ್ಧಿಗೆ ಬೇಕಾಗಿದೆ. ಅದಕ್ಕಾಗಿ ದೇವೇಗೌಡ ಅಂತ ಹಿರಿಯರು ಈ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ಲಿ ಜೆ ಡಿ ಎಸ್ ನಿಂತಿದ್ದಾರೋ ಅಲ್ಲಿ ಬಿಜೆಪಿಯ ಬೆಂಬಲ, ಎಲ್ಲಿ ಬಿಜೆಪಿ ನಿಂತಿದೆಯೋ ಅಲ್ಲಿ ಜೆ ಡಿ ಎಸ್ ಬೆಂಬಲ ಒಟ್ಟು ಸೇರಿದ್ರೆ ನಮ್ಮ ಶಕ್ತಿ ಡಬಲ್ ಆಗುತ್ತೆ, ನಮ್ಮ ಶಕ್ತಿ ಇಮ್ಮಡಿ ಆಗುತ್ತೆ. ಇದು ಇವತ್ತು ಬೇಕಾಗಿರುವಂಥದ್ದು. ಅದಕ್ಕಾಗಿ ನೀವೆಲ್ಲ ಮುಖಂಡರು ಯಾರು ಇಲ್ಲಿ ಬಂದಿದ್ದೀರಿ, ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರನ್ನ ಒಟ್ಟುಗೂಡಿಸುವಂಥದ್ದನ್ನ ದಯಮಾಡಿ ಮಾಡಬೇಕು.
ಅನ್ನುವಂಥ ವಿನಂತಿಯನ್ನ ಮಾಡಿ. ನಮಗೆ ಅಂದನಪ್ಪನವರು, ಚಂದ್ರಕಲಕ್ಕನವರು ಹೊಸದಲ್ಲ. ಚಂದ್ರಕಲಕ್ಕ ಚುನಾವಣೆ ನಿಂತಾಗ ನಾನು ಯಡಿಯೂರಪ್ಪನವರು ಬಂದು ಇಲ್ಲಿ ರ್ಯಾಲಿ ಮಾಡಿದ್ವಿ. ಇನ್ನೂ ವ್ಯಾನಲ್ಲಿ ನಿಂತಿರೋದು ನಮಗೆ ನೆನಪಿದೆ. ಅದಕ್ಕಾಗಿ ಹಿಂದೆ ನಮ್ಮ ಜೊತೆನೇ ಇದ್ರು ಕೂಡ ಇವತ್ತು ನಾವೆಲ್ಲರೂ ಸೇರಿ ಜೆ ಡಿ ಎಸ್ಗೆ ಹೋದರೂ ಕೂಡ ಅವರೊಂದು ಮುಖಂಡರಾಗಿ ಇಲ್ಲಿ ಉಳ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದೀರಿ. ಅವರ ಮನೆಯಲ್ಲಿ ನಾವು ಸೇರಿದ್ದೀವಿ. ಅದಕ್ಕಾಗಿ ದೈವ ಭಕ್ತರವರು ಪೂಜೆ ಮಾಡಿಸಿದ್ದಾರೆ. ಆ ದೇವರು ಮೋದಿಜಿಗೆ ಮತ್ತು ದೇವೇಗೌಡರಿಗೆ ದೇಶದ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ Shobha Karandlaje ಅವರು ಬಂದಿದ್ರು.
ಹೌದು.
ಇದೊಂದು ಹೊಸ ಯುಗ ಆರಂಭ ಆಗಿದೆ ಅಂತ ಒಂದು ಮಾತು ಹೇಳಿದ್ರು.
ಹ್ಮ್.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ನಿಮ್ಮ ಮನೆಗೆ ಬಂದಿದ್ರು, ಔತಣ ಕೂಟ ಏನು ಉಪಹಾರ ಮಾಡಿದ್ರು, ಏನು ಅನ್ಸುತ್ತೆ ಸರ್ ನಿಮ್ಗೆ?
ಈಗ ಈ ರಾಜ್ಯ ಈ ದೇಶದಲ್ಲಿ ಮತ್ತೆ ಮೋದಿಜಿಯವರು ಅಧಿಕಾರಕ್ಕೆ ಬರಬೇಕು, ಅವರ ಸೇವೆ ರಾಷ್ಟ್ರಕ್ಕೆ ಎಲ್ಲ ಇಡೀ ದೇ ಪ್ರಪಂಚದಲ್ಲಿ ಅವರ ಕೀರ್ತಿ ಪತಾಕೆ ಹಾರಾಡೋ ಸಂದರ್ಭದಲ್ಲಿ ಈ ಬಾರಿನೂ ಕೂಡ ಮೂರನೇ ಬಾರಿ ಅವರು ಈ ದೇಶದ ಚುಕ್ಕಾಣಿಯನ್ನು ಹಿಡಿಬೇಕು ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳು, ಹಿರಿಯ ನಾಯಕರು ಆದಂಥ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿಯವರು ಮತ್ತು ಕುಮಾರಣ್ಣವರು, ಪಕ್ಷದ ಎಲ್ಲ ನಾಯಕರು ಸೇರಿ ಈ ಬಾರಿ ಬಿ ಜೆ ಪಿ ಜೊತೆಯಲ್ಲಿ ನಾವು ಸಮನ್ವಯ ಸೇರಿ ಒಂದು ಪ ಇದನ್ನು ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆಗೆ ಹೋಗುವಂಥ ತೀರ್ಮಾನವನ್ನು ತಗೊಂಡಿದ್ದಾರೆ. ಅದರ ಪ್ರಕಾರ ಈಗಾಗಲೇ ಅವರು ಬಿ ಜೆ ಪಿಯಿಂದ ನಮಗೆ ಏನು ಎನ್ ಡಿ ಎ ಅಭ್ಯರ್ಥಿಗಳಾಗಿ ಮೂರು ಜನ ಮೂರು ಕಡೆ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡಿದ್ದಾರೆ. ಜೊತೆಯಲ್ಲಿ ಅವರು ಇವಾಗ ಮಂಡ್ಯದಲ್ಲಿ ಕುಮಾರಣ್ಣವರು, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣವರು ಮತ್ತು ಕೋಲಾರದ ಅಭ್ಯರ್ಥಿ ನಮಗೆ ಕೊಟ್ಟಿದ್ದಾರೆ. ಈಗ ಇವ್ರನ್ನ ಮೂರು ಜನ ಗೆಲ್ಲಿಸೋದ್ರ ಜೊತೆಗೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳ ನಮ್ಮ ಸಹಕಾರ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಈ ಒಂದು ಜೆ ಡಿ ಎಸ್ನ ಕಾರ್ಯಕರ್ತರ ಸಹಕಾರ ಕೊಟ್ಟು ಅವರಿಗೆ ಜೊತೆಯಲ್ಲಿ ಇದ್ಕೊಂಡು ಅಭ್ಯರ್ಥಿಗಳು ಕೆಲಸ ಮಾಡಬೇಕು ಅನ್ನೋ ಆದೇಶವನ್ನು ನಮ್ಮ ರಾಜ್ಯ ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷರು ನೀಡಿದ ಮೇರೆಗೆ ಇವತ್ತು ಈ ಕ್ಷೇತ್ರದ ಈ ಒಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಏನು ಸಹೋದರಿ Shobha Karandlaje ಸ್ಪರ್ಧೆ ಮಾಡಿದ್ದಾರೆ.
ಎನ್ ಡಿ ಎ ಮೈತ್ರಿ ಹಿರಿಯರಾದಂಥ ನಮ್ಮ ದೇವೇಗೌಡರ ಅಪ್ಪಾಜಿಯವರು, ಕುಮಾರಣ್ಣರು, ಅಣ್ಣಪ್ಪನವರು ಎಲ್ಲ ಒಟ್ಟಾಗಿ ಸೇರಿ ಎನ್ ಡಿ ಎ ಮೈತ್ರಿ ಮಾಡ್ಕೊಂಡ ಒಂದು ಪಕ್ಷದಿಂದ ಹೈಕಮಾಂಡಿಂದ ಒಂದು ಆದೇಶ ಏನು ಬಂದಿದೆ, ಆ ಆದೇಶದ ಪ್ರಕಾರ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿಕೊಂಡು ಈ ಸಲ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿ ನಮ್ಮ ಅಂದಾನಪ್ಪಣ್ಣವ್ರ ನೇತೃತ್ವದಲ್ಲಿ ಒಟ್ಟಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡೋ ಬಗ್ಗೆ ಎಲ್ಲ ಅಭಿಪ್ರಾಯ ಒಳ್ಳೇದಿದೆ ಅಂತ ನಮ್ಮ ಅನಿಸಿಕೆ.
ತಿಂಡಿ ತಿನ್ನಿ ಒಳಗಡೆ ಐತೆ.